ಬಂದ್ ಕರೆ ಮಾಡಿ ಯಾಕೆ ಕರೆ ಮಾಡಿದರೆ ಏನ್ ಮಾಡ್ತಾ ಕರೆ ಮಾಡಿರೋ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ರಿ ಹತ್ತು ತಿಂಗಳಿಂದ ಕಾರಣ ಇಡೀ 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 ಒಂದು ಒಂದು ಪಟಾಳ ಒಂದು ಪಟಾಳು ಅಂಥವ್ರನ್ನ ಅರೆಸ್ಟ್ ಮಾಡಿ ಪೊಲೀಸರು ಜೈಲು ಕಲಿಸ್ತಾರೆ ಆ ಪರ್ಮಿಷನ್ ಇಲ್ಲ ಮತ್ತೆ ಈಗ ರಾತ್ರಿ ಮೊನ್ನೆ ರಾತ್ರಿ ನಾಲ್ಕು ಗಂಟೆ ರಾತ್ರಿಯಲ್ಲಿ ಕದ್ದು ಮುಚ್ಚಿ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಮತ್ತು ತಾಲೂಕು ಆಡಳಿತ ಶಾಸಕರವ್ರು ಏನು ಒತ್ತಡ ಇತ್ತೋ ಒತ್ತಡದಿಂದ ಶುರು ಮಾಡೋದು ಇಷ್ಟ ಇವರಿಗೆ ಏನು ಲೀಗಲ್ ಲೀಗಲಾಗಿ ಹೈಕೋರ್ಟ್ ಏನಾದರೂ ಪರ್ಮಿಷನ್ ಇದೆಯಾ ರಾಜ್ಯ ಸರ್ಕಾರ ಪರ್ಮಿಷನ್ ಯಾವ ಪರ್ಮಿಷನ್ ಇದೆ ಯಾಕೆ ನೀವು ಇದು ಮಾಡಿದ್ರೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಮಾಡಬೇಕು ಅಂಬೇಡ್ಕರ್ನ ಬರೀ ನೀವು ಬಾಯಲ್ಲಿ ಇಟ್ಕೊಂಡಿದ್ದೀರಿ ಮೆದಲಲ್ಲಿ ಮಾತ್ರ ನೀವು ಮುನುವಾರಿಗಳಾಗಿದ್ದೀರಿ ನಿಮ್ಮ ಉದ್ದೇಶ ಏನಂದರೆ ಟೋಟಲ್ ಮೂವತ್ನಾಲ್ಕು ಕುಂಟೆ ಜಮೀನಲ್ಲಿ ಅಂಬೇಡ್ಕರ್ ಅಡ್ಡ ಆಗಿದ್ದಾರೆ ಯಾಕೆ ಅಡ್ಡ ಆಗಿದ್ದಾರೆ ಅಂದರೆ ನೀವು ಅದನ್ನು ಆರಾಮಾಗಿ ಕಾಂಪ್ಲೆಕ್ಸ್ ಕಟ್ಟಬೇಕು ಬಂಗ್ಳೂರಿಗೆ ಕಟ್ಟಬೇಕು ಮಳಿಗೆಗಳು ಕಟ್ಟಬೇಕು ಕಮರ್ಷಿಯಲ್ ಮಾಡಬೇಕು ಅಂತ ಉದ್ದೇಶ ಇತ್ತು ಆ ಉದ್ದೇಶದಿಂದಲೇ ಅಲ್ಲಿ ಅಡ್ವಾಸ್ಟ್ ಆಗಿದ್ದೆ ನಾನು ನಾನ್ನೂರ ಅರವತ್ತೇಳು ದಿನ ಸ್ಪೆಂಡ್ ಇಟ್ಟಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈಗ ಇಪ್ಪತ್ತು ಸರಿ ಬಂದಿದೆ ಇನ್ನೊಂದು ಐದು ವರ್ಷ ಆದರೆ ಆ ಸ್ಕೂಲ್ ಮುಕ್ತಾಯ ಅಂತ ಗೊತ್ತಿದೆ ಮುಕ್ತಾಯ ಅಂತ ಬಂದಾಗ ಈಗಾಗಲೇ ಅವರಿಗೆ ಸುಮಾರು ಅದೆಲ್ಲ ಬಾಡಿಗೆ ಸೇರಿ ಕನಿಷ್ಠ ಕಡಿಮೆ ಅನ್ನೂ ಆಗೋದೇ ಈಗ ಆಲ್ರೆಡಿ ಅವರು ಕೇಸು ಕೂಡ ಹಾಕ್ಕೊಂಡಿದ್ದಾರೆ ಕೋರ್ಟಲ್ಲಿ ಅಪ್ಪನಿಗೆ ಇದು ಮೂವತ್ತು ವರ್ಷಗಳ ಅನುಭವ ಇದೆ ನಾವು ಗಣಪತಿ ಟಚ್ನಿಂದ ಅದಕ್ಕೆ ನಮ್ಮ ಅಪ್ಪನಾದ ಶ್ರೀಮತ್ ಚೌರಡ್ಡಿ ಅವರ ಸರಿ ಖಾತೆ ಮಾಡಬೇಕು ಅಂತೇಳಿ ಅವ್ರೀಗಾಗಲೇ ಕೋರ್ಟಲ್ಲೂ ಹಾಕ್ಕೊಂಡಿದ್ದಾವೆ ಮತ್ತು ಅಲ್ಲೂ ಹಾಕ್ಕೊಂಡಿದ್ದಾರೆ ಇವ್ರದ್ದು ಸರ್ಕಾರಿ ಇವರು ಈಗೇನು ಪ್ರಾಪರ್ಟಿಗಳಿರೋ ಮನೆಯಿಂದ ಇವರು ಸ್ಕೂಲಿಂದ ಏನೇನಿದೆ ಏನು ಸರ್ ಇವರು ಏನು ಕೊಂಡ್ಕೊಂಡು ಮಾಡಿರೋದು ಏನಾದಿದ್ರೂ ಒಂದು ಒಂದಷ್ಟು ರೆಕಾರ್ಡ್ ಕಾರ್ಡ್ ಒಂದು ರೆಕಾರ್ಡ್ ಎಲ್ಲ ಸರ್ಕಾರಿ ಆಸ್ಪತ್ರೆ ಮತ್ತು ಅಲ್ಲಿ ಈಗ ಕಟ್ತಾ ಇರೋದು ಊರು ಮಾಡಿದೀನಿ ಎಂಟು ಎಕರೆ ಹತ್ತಿಕ್ಕೊಂತ ಸರ್ಕಾರ ಬೆಳಿತು ಇವೆಲ್ಲವೂ ಇವತ್ತು ಹಾಕ್ಕೊಂಡಿರ್ತಕ್ಕಂಥದ್ದು ಬರೀ ಸರ್ಕಾರಿ ಆಸ್ತಿಗಳು ಹಾಕ್ಕೊಂಡಿರ್ತೀವಿ ಹಾಕ್ಕೊಂಡ್ರೆ ನೀವು ಹಾಕ್ಕೊಳ್ಳಿ ನಾವು ಅದನ್ನು ಬೇಡ ಅಂತ ಮತ್ತು ಅಂಬೇಡ್ಕರ್ ಮುಟ್ಟೋದಕ್ಕೆ ನಿಮ್ಗೆ ಎಷ್ಟು ಧೈರ್ಯ ಇರಬೇಕು ನಿಮಗೆ ಎಷ್ಟು ಗುಂಡಿಗೆ ಇರ್ಬೋದು ಅಂಬೇಡ್ಕರ್ ಮುಟ್ಟಿರೋ ಮುಟ್ಟಿದರೆ ಮತ್ತೆ ಮುಂದೆ ಏನಾಗ್ತದೆ ಅನ್ನೋದು ನಿಮಗೆ ಗೊತ್ತಾಗ್ತದೆ ಅಂಬೇಡ್ಕರ್ ಈ ದೇಶದ ಈ ಪ್ರಪಂಚದ ಮಹಾ ನೇತಾರೆ ಅಂಥವ್ರನ್ನ ನೀವು ಮುಟ್ಟಿದ್ದಾರೆ ಅಂದರೆ ಇವತ್ತು ದಲಿತರು ಒಂಬುದೇ ಅಲ್ಲ ಇವತ್ತು ನಮ್ಮ ಜೊತೆಗೆ ಇದ್ದಾರೆ ಹಿಂದುಳಿದ ಜಾತಿಗಳಿದ್ದಾರೆ ಮತ್ತು ಎಲ್ಲ ಜನ ಸಮುದಾಯಗಳು ನಮಗೆ ಇವತ್ತು ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಇದು ಮಾಡಿದ್ದಾರೆ ಮತ್ತು ಇನ್ನೊಂದು ಎಚ್ಚರಿಕೆ ಕೊಡ್ತಾಯಿದ್ವಿ ಯಾವ ಜಾಗದಲ್ಲೇನೂ ಅಂಬೇಡ್ಕರ್ನ ಪುತ್ತಳಿಯನ್ನು ತೆಗೆದಿದ್ರು ಅದೇ ಜಾಗದಲ್ಲೇ ಆಗೋವರೆಗೂ ಆ ಪುಟ್ಲಿ ಆ ಮತ್ತೆನೇ ಅಲ್ಲಿ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ ಇದು ರಾಜ್ಯ ಸರ್ಕಾರ ಆ ಸಿದ್ದರಾಮಯ್ಯ ಏನಿದ್ದಾನೆ ಬರೀ ಅಂಬೇಡ್ಕರನ್ನು ಬಾಯಲ್ಲಿ ಇಟ್ಕೊಂಡವ್ರೆ ಆ ಆದರೆ ಅವರೂ ಸಹಿತ ಈಗ ಇಂಥ ಸಚಿವರನ್ನ ಇಟ್ಕೊಂಡಿರೋದು ತುಂಬ ಅವರ ನೈತಿಕ ಹೊಣೆ ಹೊತ್ತು ಇವ್ರನ್ನ ಮೊದಲು ರಾಜೀನಾಮೆಯನ್ನು ಇವ್ರನ್ನ ವಜಾ ಮಾಡಬೇಕು ಎಮ್ ಸಿ ಸುಧಾಕರ್ ನಮ್ಮ ಸುಧಾಕರ್ ಯಾಕಂದರೆ ಇಡೀ ಪ್ರಾಪರ್ಟಿನೆಲ್ಲ ಕಂಬಲಿಸ್ತಾ ಇದ್ದಾರಲ್ಲ ಅವರು ದಯವಿಟ್ಟು ಇದು ನಮ್ಮ ನೋಡಿದೆ ನಮ್ಮ ಇದಿದೆ ಅಂಬೇಡ್ಕರು ಮತ್ತೆ ಆಗೋವರೆಗೂ ನಮ್ಮ ಮನಃಶಾಂತಿ ಇಲ್ಲ ಅದು ಆಗೋವ್ರಿಗೂ ನಮ್ಮ ಹೋರಾಟಗಳು ಮುಂದುವರಿತೆ ಅಂತ ಹೇಳಿ ಹೇಳ್ತಾ ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜಯಭಾಗ್ ಜಯಭಾ ಕವಾಲಿ ಅಂತ ಹೇಳೋಪ್ಪು ಥ್ಯಾಂಕ್ ಯು ವಿದ್ಯಾಂತಿಯನ್ನು ಸೃಷ್ಟಿ ಮಾಡುವಂಥ ಒಂದು ದೊಡ್ಡ ಹುನ್ನಾರ ಈ ಕ್ಷೇತ್ರದಿಂದ ಆಯ್ಕೆಯಾಗಿರುವಂಥ ಶಾಸಕರು ಮತ್ತು ಉನ್ನತ ಶಿಕ್ಷಣ ಸಚಿವರಿಂದಲೇ ನಡೆದಿದ್ದಾರೆ ಏಕೆ ಈ ಮಾತು ಹೇಳ್ತಾ ಇದ್ದೀನಂದರೆ ಅವರು ಏನು ಷಡ್ಯಂತ್ರ ಹೂಡಿ ಅಧಿಕಾರಿಗಳನ್ನು ಬಳಸ್ಕೊಂಡು ಉಚ್ಚ ನ್ಯಾಯಾಲಯದ ತೀರ್ಪೇನಿತ್ತು ಆ ತೀರ್ಪನ್ನು ಮಿಸ್ಇಂಟರ್ಪ್ರೇಟ್ ಮಾಡಿ ಅವರು ತಮ್ಮ ಅಧಿಕಾರದ ಮುಖಾಂತರ ಅವರೇನು ಮಾಡಿದ್ದಾರೆ ಇವತ್ತು ಅಲ್ಲಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಾಸನ್ ತೆರವು ಮಾಡಿದ್ದಾರೆ ಇದರ ಜೊತೆಗೆ ಅವ್ರು ಮಾಡಿರುವಂಥದ್ದು ಏನಂದರೆ ಅಲ್ಲಿ ಪಕ್ಕದಲ್ಲಿರುವಂಥ ಎಲ್ಲ ದಲಿತ ಕಾಲೋನಿ ಚಿಂತಾಮಣಿ ತಾಲೂಕಿನಲ್ಲಿರುವಂಥ ನಗರದಲ್ಲಿರುವಂಥ ಎಲ್ಲ ದಲಿತರು ಇರುವಂಥ ಕಾಲೋನಿಗಳಿಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ನ ಬಿತ್ತಿದ್ದಾರೆ ಯಾಕೆ ದಲಿತರ ಕಾಲೋನಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಬಿತ್ತಿದ್ವಿ ಇವರು ಅಂದರೆ ಇವರು ಪ್ರೀಪ್ಲ್ಯಾಂಡಾಗಿ ತೆಗೆದು ಮತ್ತೆ ಇವ್ರನ್ನ ಮಟ್ಟ ಹಾಕಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಏನು ಎಂ ಸಿ ಸುಧಾಕರ್ ಅವರು ನೀಟಾಗಿ ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷಿ ಅಧಿಕಾರನ ಮತ್ತು ಪೊಲೀಸರು ಅಧಿಕಾರಿಗಳನ್ನ ಮತ್ತು ಪೊಲೀಸರನ್ನ ತಮ್ಮ ವಶಕ್ಕೆ ತಗೊಂಡು ಇವರು ಕೆಲಸ ಮಾಡಿದ್ದಾರೆ ಯಾವುದೇ ಒಬ್ಬ ಶಾಸಕನಾಗಿರೋರು ಅವರು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಟ್ಟಿರುವಂಥ ಸಂವಿಧಾನದ ಅಡಿಯಲ್ಲಿ ಗೆದ್ದಿದ್ದಾರೆ ಗೆದ್ದಿರ್ತಾರೆ ಆದರೆ ಇವತ್ತು ಅವರು ಮಾಡಿರೋದೇನಂದರೆ ಗೆದ್ದು ಯಾರ ಸಂವಿಧಾನದಿಂದ ಗೆದ್ದಿದ್ದಾರೋ ಅದೇ ವ್ಯಕ್ತಿಯ ಅದೇ ಮಹಾನ್ ವ್ಯಕ್ತಿಯ ವಿಗ್ರಹವನ್ನು ಕೇಳುತ್ತಾ ಇದ್ದಾರೆ ಅಂದರೆ ಇವರು ಯಾರು ಇವರು ಅಂದರೆ ಸಿದ್ದರಾಮಯ್ಯ ಹೇಳ್ತಾ ಇದ್ರಲ್ಲ ಏನು ಜೈ ಭೀಮ್ ಜೈ ಸಂವಿಧಾನ ಜೈ ಪಾಪು ಅಂತ ಹೇಳ್ತವ್ರಲ್ಲ ಇದು ಅವರು ಬರೀ ಬಾಯಿ ಮಾತಿನ ಘೋಷಣೆ ಅಷ್ಟೇ ಒಳಗೆ ಇರುವಂಥವರೆಲ್ಲ ಕೂಡ ಇಂತಹ ಜಾತಿವಾದಿಗಳೇ ತುಂಬ್ಕೊಂಡಿದ್ದಾರೆ ಎಂ ಪಿ ಸುಧಾಕರ್ ಅಂತ ಜಾತಿವಾದಿಗಳೇ ತುಂಬ್ಕೊಂಡಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ ಎಲ್ಲಿ ಸಹ ರಾಜ್ಯ ಸರ್ಕಾರಕ್ಕೆ ಇವಾಗ ಬಾಬಾ ಅಂಬೇಡ್ಕರ್ ಪುತ್ಥಳಿ ಅಂತ ತಂದಿರೋದು ಗೊತ್ತಿಲ್ವಾ ಇಲ್ಲಿ ಸ್ವತಃ ಡಿ ಸಿ ಆದಂತಹ ರವೀಂದ್ರ ಅವರು ಹೇಳ್ತಾರೆ ಸರ್ಕಾರದ ಆದೇಶದ ಮೇರೆಗೆ ನಾವು ತಂದಿದ್ದೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮಗಳಿಗೆಲ್ಲ ವಾಟ್ಸಪಲ್ಲಿ ಕಳಿಸ್ತಾರೆ ಸರ್ಕಾರದ ಆದೇಶದ ಮೇಲೆ ತೆಗೆದ್ ಅಂತ ಹೇಳ್ತಾರೆ ಅಂದರೆ ಸಿದ್ದರಾಮಯ್ಯ ಸರ್ಕಾರನೇ ನಡೀತಾ ಇದೆ ಅಂದರೆ ಸಿದ್ದರಾಮಯ್ಯನೇ ತೆಗೆದಿದ್ದಾರೆ ಅಂತ ಇಲ್ಲಿನ ಡಿ ಸಿ ಅವರು ಹೇಳ್ತಾ ಇದ್ದಾರೆ ಅದ್ರ ಮುಖಾಂತರ ಎಂ ಸಿ ಸುಧಾಕರ್ ಇದರಲ್ಲಿ ನೇರವಾಗಿ ಪಾಲ್ಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ಇವರು ಇಲ್ಲಿನ ಷಡ್ಯಂತ್ರವನ್ನು ಓಡೋದಕ್ಕೆ ತುಂಬ ಸ್ಪಷ್ಟವಾಗಿ ಇಲ್ಲಿ ಎಲ್ಲರಿಗೂ ಇದು ಇಡೀ ಜನತೆಗೆ ಗೊತ್ತಾಗಿದೆ ಇವ್ರು ಯಾವ ರೀತಿ ಇಲ್ಲಿ ನಡೆಸ್ತಾ ಇರುತ್ತೆ ಜೊತೆಗೆ ಏನು ನಾವು ಬಂದ್ ಕರೆ ಮಾಡಿದ್ವಿ ಬಂದ್ ಕರೆ ಮಾಡಿದ ತಕ್ಷಣನೇ ಇವರು ಸುಮಾರು ನಾವು ಕರೆ ಕರೆ ಮಾಡಿದ ತಕ್ಷಣದಿಂದಾನೆ ನಮ್ಮನ್ನು ಹಲವಾರು ರೀತಿಯಲ್ಲಿ ಹಿಂಸಿಸಿದ್ದಾರೆ ಯಾಕಂದರೆ ನಮ್ಮ ಒಬ್ಬೊಬ್ಬರಿಂದ ಒಂದು ಐದೈದು ಜನನ ಬಿಟ್ಟು ಕಾಲೋನಿಗಳಲ್ಲಿ ಕಾದು ಗುಂಪು ಸೇರ್ತೀರ ಯಾವುದೇ ಕಾರಣಕ್ಕೂ ಇವರು ಬಂದು ಯಶಸ್ವಿ ಆಗಬಾರ್ದು ಇವರು ಯಾವ ರೀತಿ ಕೆಲಸ ಮಾಡಿದ್ರು ಅಂದರೆ ಪೊಲೀಸ್ ರೀತಿ ಕೆಲಸ ಮಾಡಿಲ್ಲ ಅಧಿಕಾರಿಗಳ ರೀತಿ ಕೆಲಸ ಮಾಡಿಲ್ಲ ಇದು ನೀಟಾಗಿ ಹೇಳ್ತಾ ಇದ್ದೀನಿ ಎಂ ಸಿ ಸುಧಾಕರ್ ಅವರ ಜವಾನ್ರ ಥರ ಕೆಲಸ ಮಾಡಿದ್ದಾರೆ ಎಂ ಸಿ ಸುಧಾಕರ್ ಅವರ ಜವಾನ್ ಥರ ಕೆಲಸ ಮಾಡಿ ಏನ್ ಮಾಡಿದ್ದಾರೆ ಬಂದನ್ನ ಯಶಸ್ವಿ ಮಾಡಬಾರ್ದು ಅಂತ ಮಾಡಿದರೆ ಆದರೆ ಚಿಂತಾಮಣಿ ಜನತೆಗೆ ಗೊತ್ತಿದೆ ಚಿಂತಾಮಣಿ ಜನತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರ ಇದ್ದಾರೆ ಅವರು ಸ್ವ ಇಚ್ಛೆಯಿಂದ ಅವರೆಲ್ಲರೂ ಅಂಗಡಿ ಮುಗ್ಗಟ್ಟುಗಳನ್ನು ಮುಚ್ಚಿ ಬಂದ್ಗೆ ಬೆಂಬಲಿಸಿ ಚಿಂತಾಮಣಿ ಜನತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಗಿದೆ ಆದರೆ ಚಿಂತಾಮಣಿಯಲ್ಲಿಂದ ಗೆದ್ದಿರುವಂತಹ ಶಾಸಕ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿಯಾಗಿದ್ದಾನೆ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಎಚ್ ಸಿ ಮಾದೇವಪ್ಪ ಅವರಿಗೆ ಇದೇ ಇವರೆಲ್ಲ ನಾನು ದೊಡ್ಡ ನಾಯಕರು ಇವಾಗ ರಾಜ್ಯಾದ್ಯಂತ ಇವರಿಗೆ ಹೇಳ್ತಾ ಇದೀವಿ ನಿಮ್ಮ ಶಾಸಕ ನಿಮ್ಮ ಕ್ಯಾಬಿನೆಟ್ ಮಂತ್ರಿ ಒಬ್ಬ ಈ ಥರ ಇದ್ದಾರೆ ಎಲ್ಲಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಹಳಿಯನ್ನ ತಂದಿದ್ರೋ ಅಲ್ಲೇ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಮರುಸ್ಥಾಪನೆ ಮಾಡ್ಬೇಕು ಮಾಡಲಿಲ್ಲ ಅಂದ್ರೆ ನೀವು ಅಂಬೇಡ್ಕರ್ ವಿರೋಧಿಗಳು ನೀವು ಮೇಲೆ ಮಾತ್ರ ಅಷ್ಟೇ ನಾವು ದಲಿತ ಪರ ಅಂಬೇಡ್ಕರ್ ಪರ ನಾವು ಸಮಾನತೆ ಪರ ಅಂತ ಕಳ್ಳರು ಕಳ್ರು ಕಳ್ಳರು ಮಾತುಗಳನ್ನ ಹೇಳ್ಬೇಡಿ ನೀವೆಲ್ರ ಕೂಡ ಅಷ್ಟೇ ನೀವು ಅಂಬೇಡ್ಕರ್ ವಿರೋಧಿಗಳು ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕ ರಾಜ್ಯಂತ ನಾವು ಪ್ರಚಾರ ಮಾಡೇ ಮಾಡ್ತೀವಿ ಚೆನ್ನಾಗಪ್ಪ ಅಂತರಗೊಳಿಸೋದಕ್ಕೆ ಏನ್ ಅಡ್ಡಿಯಾಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರು ಇಪ್ಪತ್ತು ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲೂ ಈ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಎಕ್ಸೆಪ್ಟ್ ಚಿಂತಾಮಣಿಯಲ್ಲಿ ಬಿಟ್ಟು ಒಂದೊಂದು ಅಂಬೇಡ್ಕರ್ ಅವ್ರ ಪುತ್ಳಿ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಳಿ ಇದೆ ಈ ಚಿಂತಾಮಣಿ ಚಳುವಳಿಗಳದ ತವರೂರು ಚಳುವಳಿಗಳು ಇಲ್ಲಿಂದ ಹುಟ್ಟಿರೋದು ಎಲ್ಲ ಸಮಾಜಕ್ಕೆ ಒಂದು ಅವೇರ್ನೆಸ್ ತಂದಿರೋದು ಈ ಚಿಂತಾಮಣಿ ಇಂಥ ಚಿಂತಾಮಣಿಯಲ್ಲಿ ಇಲ್ಲಿ ತಂಗನಕಾನೋ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿ ಇಲ್ಲ ಈ ಉದ್ದೇಶದಿಂದ ದತ್ತು ಯೋಜನಾ ಪತ್ರದಲ್ಲಿ ಸರ್ಕಾರಿ ಶಾಲೆಯನ್ನು ದತ್ತಕ್ಕೆ ತಗೊಂಡು ನಾವು ಯೋಜನಾ ಪತ್ರದಂತೆ ಅಲ್ಲೊಂದು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಭೆಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆಗಿನ ಕಾಲಕ್ಕೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿನ ಕಾಲಕ್ಕಿದ್ದ ಶಾಸಕರ ಅನುಮತಿ ಆಗಿನ ಕಾಲಕ್ಕಿದ್ದ ಬಿ ಓ ಅನುಮತಿ ಆಗಿನ ಕಾಲಕ್ಕಿದ್ದ ಓ ಉಪಾಧ್ಯಾಯರ ಅನುಮತಿ ಹಾಗೂ ಎಸ್ ಡಿ ಎಮ್ ಸಿ ಕಮಿಟಿ ಎಲ್ಲರ ಅನುಮೋದನೆಯ ಮೇರೆಗೆ ಅಲ್ಲಿ ಪ್ರತಿಷ್ಠಾಪನೆ ಆಗೋದಕ್ಕೆ ಬಂತು ಈಗ ಈಗ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಗೆದ್ದ ಮೇಲೆ ಆ ಸರ್ಕಾರಿ ಜಾಗದಲ್ಲಿ ಏನು ನಾವು ಶಾಲೆ ಇದೆಯೋ ಆ ಶಾಲಾ ಆವರಣದಲ್ಲಿ ಮೂವತ್ತು ನಾಲ್ಕು ಕುಂಟೆ ಅವರ ಕುಟುಂಬದ ಒತ್ತುವರಿಯಲ್ಲಿದೆ ಆ ಮೂವತ್ತು ನಾಲ್ಕು ಕುಂಟೆಯಲ್ಲಿ ಶ್ರೀ ವಿದ್ಯಾಗಣಪತಿ ಪೀಠ ಅಂತ ಒಂದು ಟ್ರಸ್ಟ್ ಮಾಡಿಕೊಂಡು ಆ ಟ್ರಸ್ಟಲ್ಲಿ ಸುಮಾರು ಒಂದು ನ ಮೂವತ್ತು ಮಳಿಗೆಗಳನ್ನು ಕಟ್ಕೊಂಡು ಇವತ್ತು ಬಾಡಿಗೆ ತಿಂತಾ ಇದ್ದಾರೆ ಮೇನ್ ರೋಡ್ಗಿರೋದ್ರಿಂದ ಆಟ್ ಆಫ್ ದಿ ಸಿಟಿ ನಗರದ ಹೃದಯ ಭಾಗದಲ್ಲಿರೋದರಿಂದ ನಿಧಾನವಾಗಿ ಈ ಆಸ್ತಿಯನ್ನು ಅನ್ನೋ ಉದ್ದೇಶದಿಂದ ಕೇವಲ ಎಂ ಸಿ ಸುಧಾಕರ್ ಅವರ ಸ್ವಹಚ್ಛೆಗಾಗಿ ಎಲ್ಲ ಅಧಿಕಾರಿಗಳನ್ನ ಅವರ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಅಧಿಕಾರಿಗಳನ್ನ ತಮ್ಮ ಕೈ ಕೈಗೊಂಬಗಳಂಗೆ ಮಾಡಿಕೊಂಡು ಈ ಕೆಲ ಕಾರ್ಯ ಮಾಡ್ತಾ ಇದ್ದಾರೆ ಇವತ್ತು ಚಿಂತಾಮಣಿಯಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹ ಪ್ರತಿಷ್ಠಾಪನೆ ಮಾಡೋದರಿಂದ ಯಾವ ಸಮಾಜಕ್ಕೂ ತೊಂದರೆ ಆಗಲ್ಲ ಅದು ನಾವು ಸ್ಕೂಲ್ನಲ್ಲಿ ಹೇಳ್ತಾ ಇದ್ದೇವೆ ಸ್ಕೂಲು ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇರೋದರಿಂದ ಮಕ್ಕಳಿಗೆ ಓದೋ ಮಕ್ಕಳಿಗೆ ಸ್ಫೂರ್ತಿದಾಯಕವಾಗುತ್ತೆ ಆ ವಿಗ್ರಹ ನೋಡಿ ಸ್ಫೂರ್ತಿದಾಯಕವಾಗುತ್ತೆ ಅಂಥದ್ದಕ್ಕೆ ಇವರು ಯಾವ್ದೇ ಏನೋ ಸ್ವೈಲಾಭಗಳಿಗೋಸ್ಕರ ನಮ್ಮನ್ನು ತಡೆ ಹಿಡಿತಾ ಇದ್ದಾರೆ ಇದು ರಾಜ್ಯಾದ್ಯಂತ ನಿಮ್ಮ ಮಾಧ್ಯಮದ ಮುಖಾಂತರ ಹರಡಬೇಕು ಸರ್ಕಾರ ಗಮನ ಸೆಳೆಯೋದೇ ನಮ್ಮ ಉದ್ದೇಶ ಇಲ್ಲಿಗೆ ಅವರೇನಾದರೂ ನಮಗೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪ್ರತಿ ವಿಗ್ರಹ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅನುವು ಮಾಡಿಕೊಳ್ಳಲಿಲ್ಲ ಅಂದರೆ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ